49.
ಗೌಡ್ರನ್ ಕೇಳಂತಡಿ ಎಲ್ಲ ಮ್ಯಾಕೆ ಏನು.
50, 59.
ಗೌಡ್ರೆ, ಎಲ್ಲ ನಾ ಮ್ಯಾಕೆವಾ ಕೊಡವು ವಾತ ವಾತ. ಹಾ, ಗೊತ್ತಿಲ್ವಾ? ಅದ ತಾಂಡೋ ನೋಡು, ಮ್ಯಾಕೆ ಯಾವ್ದು ಇಲ್ಲ ಅಂದಲ್ಲ.
ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ, ಹೊಟ್ಟೆ ಎಷ್ಟು ಉರ್ತಾವ್ರೋ ಆ ಭಗವಂತನ ನೋಡಿದ್ರೆ.
ನೀನ್ ನಡಿ ಬೇಗ, ಕಾರಲ್ಲಿ ಕರ್ಕೊಂಡು ಹೋಯ್ತೀವಿ ಇವತ್ತು. ಹುಟ್ದಾಗಿಂದ ಕಾರ್ ನೋಡಿರ್ಲಿಲ್ಲ ನೀನು, ಇವತ್ತು ಕಾರ್ ಹತ್ತು. ಇವತ್ತೇನೋ ಕಾರಲ್ಲಿ ಕರ್ಕೊಂಡು ಹೋಯ್ತೀರಣ್ಣ, ಇನ್ನು 15 ದಿನಕ್ಕೆ ಎಲ್ಲಣ್ಣ ನಾನು?
ಅನ್ಯಾಯ ಮಾಡಿಲ್ಲ, ಒಬ್ರು ಅನ್ನ ಕಿತ್ಕೊಂಡಿಲ್ಲ. ನನ್ ಜನತೆ ಕೇಳ್ಕೊಳೋದು ಒಂದೇ, ನಾನು ಅನ್ಯಾಯ ಮಾಡಿಲ್ಲ, ಒಬ್ರು ಅನ್ನ ಕಿತ್ಕೊಂಡಿಲ್ಲ. ಈ ನನ್ನ ಮಕ್ಕಳು ನನ್ಗೆ ಇಷ್ಟು ಮಾಡ್ತವ್ರೆ.
ಮ್ಯಾಕೆಗೆ ಅನ್ನ ಒಯ್ದು ಪಿತ್ಕೆ ಹಾಕ್ಬಿಡ್ರಿ.
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಕೊಡ್ಲಿ, ನಾನು ಓದ್ತೀನಿ.
ಅಥವಾ ತೆಗಿಯೋ ಡೋರು. ಹತ್ತು ಹತ್ತು ಇವತ್ತು.
ನಾವು ಹಳ್ಳಿ ಮರುಪಾಳ್ಯ.
ಎಸಿ ಎಸಿಯೋ ನಡಿ, ಇವತ್ತು ಪುಣ್ಯ ಮಾಡಿದೆ ನಡಿ. ಯಾಕೆ ಕುಣಿಸ್ಕೊಳ್ಳೋ, ಪುಣ್ಯ ಮಾಡೋದು ಇವತ್ತು.
ಅದೇನು ಕಾರಲ್ಲಿ ಕೂತದ ಅಚ್ಚುಕಟ್ಟಾಗಿ ಮನೆ ಕೂತದೆ.
ಹಾ, ನಡಿ ಮರಿ.
ಇಲ್ಲಿ ಬಿಸಿಲು ತಿಕ್ಕರ್ದಂಗ್ ಹೊಡಿತಾ ಇತ್ತು ಬಿಸಿಲು ಇಲ್ಲಿ ನೆತ್ತಿ ಮೇಲೆ.
ಮ್ಯಾಕೆಗೆ AC ಹಾಕಲೇ ಅದು ಪಾಪ ಕಾರಲ್ಲಿ ಯಾವತ್ತೂ ಓಡಾಡಿಲ್ಲ, ಸೆಕೆ ಆಯ್ತದ ಅದಕ್ಕೆ. AC ಹಾಕೋ. ಮೇಕೆ AC ಹಾಕೈತೆ, ಆರಾಮ ಅವನಿಗೂ.
ತೆಗೀರಲ್ಲ, ನಿಮಗೆ ಗೊತ್ತಾಗಲ್ಲ ಕಣ್ರಲ್ಲ. ಲೇ, ಇಳಿಗಲ್ಲ ಒಂಥರ ಹುಡುಗ ಲೇ. ಮತ್ ನಾನು ಏರಿ ಬಿಡ್ತೀನಿ ನಮ್ಮ ಬೀರಪ್ಪನಿಗೂ. ಮತ್ತೆ ಹಿಂಗ್ ಮಾಡೋದಾದ್ರೆ ನಮ್ಮ ತೋಟಕ್ಕೆ ಬರ್ಲೇಬೇಡ್ರಿ ನೀವು, ನಾವು ಬದ್ಲಾಗ್ ಕರ್ಕೊಂತೀವಿ.